Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಕಂಟಿನ್ಯೂಸ್ ಆಗಿ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸಿಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಅಕ್ಟೋಬರ್ 18 2025ರಿಂದ ಡಿಸೆಂಬರ್ 5ನೇ ತಾರೀಕು 2025ರವರೆಗೂ ಕೆಲವು ರಾಶಿಗಳಿಗೆ 50 ದಿನಗಳ ಕಾಲ ತಾತ್ಕಾಲಿಕವಾಗಿ ಗುರುಬಲ ಸಿಗತ್ತೆ. ಯಾಕೆ ಅಂತಂದರೆ ಈಗ ಬೃಹಸ್ಪತಿ ಗುರುದೇವ ಮಿಥುನ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಮೇ 14ರಿಂದನೂ ಅಲ್ಲೇ ಇದ್ದಾನೆ. ಮುಂದಿನ ಮೇ 14ನವರೆಗೂ ಅಲ್ಲೇ ಇರ್ತಾನೆ. ಆದರೆ ಮಧ್ಯದಲ್ಲಿ ಈಗ ಹೇಳಿದ ಸಮಯ ಇದೆಯಲ್ಲ, ಅಕ್ಟೋಬರ್ 18ರಿಂದ ಡಿಸೆಂಬರ್ 5, ಆ ಸಮಯದಲ್ಲಿ ಮುಂದಿನ ರಾಶಿ ಅಂದರೆ ತನ್ನ ಉಚ್ಚ ಸ್ಥಾನವಾದ ಕಟಕ ರಾಶಿಗೆ ಹೋಗಿ ಡಿಸೆಂಬರ್ 5ನೇ ತಾರೀಕು ಮತ್ತೆ ವಾಪಸ್ಸು ಮಿಥುನ ರಾಶಿಗೆ ಬರ್ತಾನೆ. ಈ 50 ದಿನಗಳ ಕಾಲ ಕೆಲವು ರಾಶಿಗಳಿಗೆ ತಾತ್ಕಾಲಿಕವಾಗಿ ಗುರುಬಲ ಇರುತ್ತೆ. ಆ ರಾಶಿಗಳಿಗೆ ಏನೇನು ಎಫೆಕ್ಟ್ಸ್ ಇರ್ತದೆ, ಏನೇನು ಬೆನಿಫಿಟ್ಸ್ ಇರ್ತದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಗುರು 10ನೇ ಮನೆಯಿಂದ 11ನೇ ಮನೆಗೆ ಪ್ರವೇಶ ಮಾಡ್ತಾನೆ. ಟೆಂಪರರಿಯಾಗಿ 50 ದಿನಗಳ ಕಾಲ ತುಂಬ ಅದೃಷ್ಟ ಇರುತ್ತೆ. ಯಾಕೆಂದರೆ 11ನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತಿರುವಾಗ ನಿಮಗೆ ಪ್ಯಾಸಿವ್ ಇನ್ಕಮ್ ಜಾಸ್ತಿ ಆಗುತ್ತೆ. ಅಂದರೆ ನೀವು ಕೆಲಸನೇ ಮಾಡದೇ ಇದ್ರೂ ಆದಾಯ ಬರುವಂಥ ಒಂದು ಆಪ್ಷನ್ಸ್ ಜಾಸ್ತಿ ಆಗುತ್ತೆ. ಅಂದರೆ ನೀವು ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಪರ್ಚೇಸ್ ಮಾಡಿದ್ರಿ ಅಂತ ತಿಳ್ಕೊಳ್ಳಿ, ಅಲ್ಲಿ ಯಾರಿಗೂ ಬಾಡಿಗೆ ಬಂದಿರಲ್ಲ ಇದುವರೆಗೂ. ಈಗ ಬಾಡಿಗೆಗೆ ಬಂದು ನಿಮಗೆ ಬಾಡಿಗೆ ಬರೋದು ಸ್ಟಾರ್ಟ್ ಆಗುತ್ತೆ. ಆ ಕಾರಣದಿಂದ ನೀವು ಕೂತಲ್ಲೇ ಇನ್ಕಮ್ ಗಳಿಸೋಕೆ ಸ್ಟಾರ್ಟ್ ಮಾಡ್ತೀರಿ. ಮತ್ತು ಮಲ್ಟಿಪಲ್ ಇನ್ಕಮ್ ಸೋರ್ಸಸ್, ನೀವು ಆಲ್ರೆಡಿ ಒಂದು ಕೆಲಸ ಮಾಡ್ತಾ ಇರ್ತೀರಾ, ಮತ್ತೊಂದು ಒಂದು ಟೆಂಪರರಿ ಒಂದು ವೆಂಚರ್ನ ಮಾಡಿ ಅದರಿಂದ ನೀವು ಲಾಭ ಮಾಡುವಂಥ ಸಾಧ್ಯತೆ ಇರುತ್ತೆ. ಎಸ್ಪೆಷಲಿ ಪಾರ್ಟ್ ಟೈಮ್ ಅನ್ನೋದಕ್ಕಿಂತ ಇವಾಗ ಸರ್ಟಿಫಿಕೇಶನ್ಸು ಅದು ಇದು ಮಾಡ್ತಾರೆ, ಮತ್ತು ಕೆಲಸ ಮುಗಿಸು ಬಂದು ಅವರು ಬೇರೆ ಒಂದು ಅವರ ಕೆಲಸಕ್ಕೆ ಸಂಬಂಧನೇ ಪಟ್ಟಿರಲ್ಲ ಅಂತ ಒಂದು ಹೊಸ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಜೆರಾಕ್ಸ್ ಅಂಗಡಿಗಳು ಮಾಡ್ತಿರ್ತಾರೆ, ಪ್ರಿಂಟಿಂಗ್ ಮತ್ತು ಫ್ಯಾಕ್ಸಿಂಗು, ಸ್ಕ್ಯಾನಿಂಗು ಇದೆಲ್ಲ ಮಾಡುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಮಲ್ಟಿಪಲ್ ಸೋರ್ಸಸ್ ಆಫ್ ಇನ್ಕಮ್, ಒಂದು ಆದಾಯದಕ್ಕಿಂತ ಮೂಲಕ್ಕಿಂತ ಇನ್ನೊಂದು ಆದಾಯ ಮೂಲ ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಫಾರಿನ್ ಕಂಟ್ರಿಗೆ ಹೋಗುವಂಥ ಆಪ್ಷನ್ ಇರುತ್ತೆ. ಫಾರಿನ್ ಕಂಟ್ರಿಯಿಂದ ಆದಾಯ ಗಳಿಸುವ ಯೋಗ ಇದೆ. ಫಾರಿನ್ ಕಂಟ್ರಿಯಿಂದ ಆದಾಯ ಗಳಿಸೋದು ಅಂದರೆ ಹೇಗೆ? ಒಂದು, ನೀವೇ ಫಾರಿನ್ಗೆ ಹೋಗಿ ದುಡಿಬೋದು, ಅಥವಾ ನಿಮ್ಮ ಮಕ್ಕಳು ಫಾರಿನ್ ಕಂಟ್ರಿಗೆ ಹೋಗಿ ಅಲ್ಲಿ ಅವರು ದುಡಿದು ನಿಮಗೆ ರೆಮಿಟೆನ್ಸ್ ಕಳಿಸಬಹುದು. ಆದರೆ ಫಾರಿನ್ ಕಂಟ್ರಿ ಅಂತ ಹೇಳ್ತಿದ್ದಂಗೆನೇ ಹೇಳ್ತಾ ಇದ್ದೀನಿ, ನಮ್ಮ ದೇಶದ ಮೇಲೆ ಗೌರವ ಇಟ್ಕೊಳ್ಳಿ. ಸುಮ್ಮನೆ ಬೇರೆ ದೇಶದಲ್ಲಿ ಹೋಗಿ ಭಿಕ್ಷುಕರಂತೆ ಬದುಕೋದ್ಕಿಂತ ನಮ್ಮ ದೇಶದಲ್ಲೇ ರಾಜನಂತೆ ಬದುಕೋದು ಬೆಸ್ಟ್ ಆಪ್ಷನ್ನು, ಆಯಿತಾ? ನೋಡ್ತಿದ್ದೀರಿ ನ್ಯೂಸ್ನಲ್ಲೆಲ್ಲ ಈ ಟ್ರಂಪ್ ಬಂದಮೇಲೆ ವ್ಯವಸ್ಥೆ ಹೆಂಗೆ ಹಾಳು ಮಾಡ್ತಿದ್ದಾನೆ ಅಂತ. ರೀಸೆಂಟಾಗಿ ಒಬ್ಬನ ತಲೆ ಹೆಂಗೆ ಕತ್ತರಿಸಿದ್ದಾರೆ ಒಂದು USA ಅನ್ನೋ ಒಂದು ದೇಶದಲ್ಲೇ ಅಂತ ನೀವೇ ಲೆಕ್ಕ ತಗೊಳ್ಳಿ. ಅಂಥ ಸೆಕ್ಯೂರಿಟಿ ಇರುವಂಥ ದೇಶದಲ್ಲೇ ಅಷ್ಟು ಕೊಲೆ ಆಗ್ತವೆ ಅಂತಂದರೆ ತುಂಬ ಕೇರ್ಫುಲ್ ಆಗಿರಬೇಕು. ಏನೇ ಆದರೂ ನಮ್ಮ ದೇಶನೇ ಬೆಸ್ಟು. ಆ ಕಾರಣದಿಂದ ಫಾರಿನ್ ಕಂಟ್ರಿ ಆಸೆ ಕಡಿಮೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಆದರೆ ಕೆಲವು ಓದಿನ ವಿಚಾರಗಳು ನಮ್ಮ ದೇಶದಲ್ಲಿ ಲಭ್ಯ ಇರೋದಿಲ್ಲ. ಈಗ ಎಕ್ಸಾಂಪಲ್ MBBS, ನಮ್ಮ ದೇಶದಲ್ಲಿ MBBS ಓದಬೇಕು ಅಂದ್ರೆ ತುಂಬ ಖರ್ಚಾಗತ್ತೆ. ಬೇರೆ ದೇಶದಲ್ಲಿ ಹೋಗಿ ಓದ್ಕೊಂಡು ಬಂದರೆ ಕಡಿಮೆ ಆಗುತ್ತೆ ಅಂತ ಅನಿವಾರ್ಯ ಇದ್ದರೆ ಹೋಗಿ, ಆದರೆ ತುಂಬ ಸೇಫ್ಟಿಯಾಗಿರಿ, ಆಯಿತಾ. ಮತ್ತು ಆನ್ಸೈಟ್ ಆಪರ್ಚುನಿಟೀಸ್ ಜಾಸ್ತಿ ಆಗತ್ತೆ. ಬಟ್ USA ಕಡೆಯಿಂದ ವೀಸಾ ಸಿಗೋದು ಸ್ವಲ್ಪ ಕಷ್ಟ ಆಗಿದೆ ಈಗ. ಯುರೋಪಿಯನ್ ಕಂಟ್ರೀಸ್ಗೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಹಂಗಂದ್ರೆ US ಅಲ್ಲಿ ಸಿಗೋದೇ ಇಲ್ಲ ಅಂತಲ್ಲ, ನಿಮಗೆ ಆ ಒಂದು ಟ್ಯಾಲೆಂಟ್ ಇದ್ದರೆ, ಅಕ್ವಿಸಿಷನ್ ಆದರೆ ಡೆಫಿನೆಟ್ಲಿ ನೀವು ಹೋಗ್ತೀರಿ. ಸೊ ಆ ಲಾಭ ಇರುತ್ತೆ. ಇನ್ನು ದೂರದ ಊರಿಗೆ ಪ್ರಯಾಣ, ಫಾರಿನ್ ಸರ್ವಿಸಸ್ ಅಂತ ಹೇಳಿದಿರಿ, ತಿರ್ಗಾ ದೂರ ದೂರ ಪ್ರಯಾಣ ಅಂತಂದರೆ ಕೆಲಸಕ್ಕೆ ಹೋಗೋದು ಬೇರೆ, ಪಿಕ್ನಿಕ್ಕು ಟ್ರಿಪ್ಪು ಇದಕ್ಕೆ ಹೋಗೋದು ಬೇರೆ, ಆಯಿತಾ. ಒಂದು ಫಾರಿನ್ ಟ್ರಿಪ್ ಹೋಗುವಂಥ ಸಾಧ್ಯತೆ ಇರುತ್ತೆ, ವರ್ಲ್ಡ್ ಟೂರ್ಗೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಹೊಸದಾಗಿ ಮದುವೆ ಆಗಿರೋರಿದ್ದರೆ ಒಂದು ಹನಿಮೂನ್ಗೆ ಹೋಗುವಂಥದ್ದಾಗತ್ತೆ, ಅಥವಾ ವಯಸ್ಸಾಗಿರೋರಿದ್ದರೆ ಪುಣ್ಯಕ್ಷೇತ್ರಗಳ ದರ್ಶನ ಮಾಡುವಂಥ ಯೋಗ ಇದೆ. ಇದೆಲ್ಲವೂ ಆಗಬರುತ್ತೆ. ಮತ್ತು ಪಿತ್ರಾರ್ಜಿತ ಆಸ್ತಿ, ಎಸ್ಪೆಷಲಿ ತಾಯಿ ಕಡೆಯಿಂದ ಪಿತ್ರಾರ್ಜಿತ ಆಸ್ತಿ ಇವ್ರಿಗೆ ಬರುವಂಥ ಯೋಗ ಇದೆ. ಯಾಕೆಂದರೆ ಗುರು ಹೋಗಿ ಕೂತ್ಕೊತಾ ಇರುವಂಥದ್ದು ಒಂದು ಚಂದ್ರನ ಮನೆಯಾಗಿರೋದ್ರಿಂದ ತಾಯಿಯ ಕಡೆಯಿಂದ ಬರಬೇಕಾದ ಪಿತ್ರಾರ್ಜಿತ ಆಸ್ತಿ ಗಳಿಕೆ ಆಗತ್ತೆ. ಪಿತ್ರಾರ್ಜಿತ ಆಸ್ತಿಯಲ್ಲಿ ಏನಾದರೂ ಕೇಸು ಎಲ್ಲ ನಡೀತಿದ್ರೆ ಅದು ನಿಮ್ಮ ಫೇವರಲ್ಲಿ ಆಗತ್ತೆ, ಅಥವಾ ಸೆಟ್ಲ್ಮೆಂಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಸ್ವಲ್ಪ ಆಧ್ಯಾತ್ಮದ ಕಡೆಯೂ ಒಲವು ಜಾಸ್ತಿ ಆಗತ್ತೆ. ಒಲವು ಅನ್ನೋದಕ್ಕಿಂತ ದೈವಭಕ್ತಿ ಸಾಕಾರ ಆಗುವಂಥ ಸಾಧ್ಯತೆ ಇರುತ್ತೆ. ಏನೋ ತುಂಬ ಕಷ್ಟ ಆಯಿತು, ಅದೆಲ್ಲ ಸಾಲ್ವ್ ಆಯಿತು, ದೇವ್ರು ನನ್ನ ಪಾಲ್ಗಿದ್ದಾನೆ ಅನ್ನೋ ಒಂದು ಗುಣ ಬೆಳೆಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಅಂಥ ಎಕ್ಸ್ಪೀರಿಯನ್ಸಸ್ಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಲಕ್ಸುರಿಯಸ್ ಲೈಫ್ನ ಎಕ್ಸ್ಪೀರಿಯನ್ಸ್ ಮಾಡುವಂಥ ಸಾಧ್ಯತೆ ಇರುತ್ತೆ. ನೀವು ತುಂಬ ವರ್ಷಗಳಿಂದ ಮರ್ಸಿಡೀಸ್ ಬೆನ್ಸು, ರೇಂಜ್ ರೋವರು, ಆಡಿ ಇಂಥ ಕಾರ್ ತಗೋಬೇಕು ಅಂತಿದ್ದೆ, ಎಷ್ಟೋ ಟ್ರೈ ಮಾಡ್ತೇನಪ್ಪ, ಆಗಲಿಲ್ಲ. ಲಕ್ಸುರಿ ಅಂದರೆ ಅದು ಅಂತ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದವರು ಈಗ ಎಕ್ಸ್ಪೀರಿಯನ್ಸ್ ಮಾಡುವಂಥ ಸಾಧ್ಯತೆ ಇರುತ್ತೆ. GST ಬೇರೆ ಕಡಿಮೆ ಆಗಿರೋದ್ರಿಂದ ಕಾರ್ ರೇಟ್ಗಳು ಸ್ವಲ್ಪ ಕಡಿಮೆ ಆಗಿದೆ. ಆದರೆ ಈ ಟ್ಯಾರಿಫ್ ಎಫೆಕ್ಟಿಂದ ಫಾರಿನ್ ಕಂಟ್ರಿ ಕಾರ್ಗಳೆಲ್ಲ ಅದೇ ಲೆವೆಲಲ್ಲೇ ಇರುತ್ತೆ. ಅನವಶ್ಯಕವಾಗಿ ಇನ್ವೆಸ್ಟ್ ಮಾಡಬೇಡಿ. ತುಂಬ ಅವಶ್ಯಕತೆ ಇದೆ ಅಥವಾ ನನಗೇನು ಕಡಿಮೆ ಇಲ್ಲಪ್ಪ, ಅದೊಂದು ತೊಗೊಂಡ್ರೆ ನನ್ನ ಜೀವನಕ್ಕೆ ಏನು ತೊಂದರೆ ಆಗಲ್ಲ ಅಂತ ಇದ್ರೆ ಖಂಡಿತವಾಗ್ಲೂ ಎಂಜಾಯ್ ಮಾಡಿ. ಇನ್ನು exotic foods, exotic restaurants, exotic places ಇದಕ್ಕೆಲ್ಲ ಹೋಗುವಂಥ ಸಾಧ್ಯತೆ ಇರುತ್ತೆ. ಸುಮಧುರ ಕ್ಷಣಗಳು ಜೀವನದಲ್ಲಿ ಅಂದರೆ ಲವ್ ಒಂದೇ ಸುಮಧುರ ಕ್ಷಣ ಬರುತ್ತೆ ಅಂತಲ್ಲ. ಎಷ್ಟೋ ಜನಕ್ಕೆ ನಾನು ಈ ದೇಶಕ್ಕೆ ಹೋಗಿ ಒಂದು ಲ್ಯಾಂಡ್ಸ್ಕೇಪ್ನ ನೋಡ್ಕೊಬರ್ಬೇಕು ಅನ್ನೋದೇ ಒಂದು ರೋಮಾಂಚನ ವಿಚಾರ ಇರ್ತದೆ, ಅದನ್ನು ನೋಡುವಂಥ ಸಾಧ್ಯತೆ ಇರುತ್ತೆ. ಸೊ ಲೈಫಲ್ಲಿ ನೀವೇನು ಅನ್ಕೊಂಡಿದ್ರಿ ಎಕ್ಸ್ಪೀರಿಯನ್ಸು, ಇದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ನನ್ನ ಲೈಫಲ್ಲಿ ಆಗತ್ತೆ ಇದು ಆದರೆ ಅಂತ, ಅದೆಲ್ಲ ಆಗುವ ಸಾಧ್ಯತೆ ಇದೆ, ಆಯಿತಾ. ಮತ್ತು ಕಳೆದ ಒಂದು 4 ತಿಂಗಳಿಂದ ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗಿರುತ್ತೆ. ಆ ಖರ್ಚುಗಳು ಸ್ವಲ್ಪ ಕಡಿಮೆ ಆಗುವಂಥ ಚಾನ್ಸಸ್ ಇರುತ್ತೆ, ಅಥವಾ ಆ ಮಾಡಿರೋ ಖರ್ಚಿಂದ ಸ್ವಲ್ಪ ಉಪಯೋಗ ಆಗುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಎಷ್ಟೋ ಜನ ಈ ಅಪ್ರೂವಲ್ ಎಲ್ಲ ನೋಡಿದ್ರಿ, ಇವಾಗ ಕನ್ಸ್ಟ್ರಕ್ಷನಲ್ಲಿ 1000 ಅಪ್ರೂವಲ್ಗಳು ತಗೋಬೇಕು, ಅದಕ್ಕಷ್ಟು ಲಂಚ ಕೊಡಬೇಕು, ಇದೆಲ್ಲ ಮಾಡಬೇಕು, ಇಷ್ಟೆಲ್ಲ ಖರ್ಚು ಮಾಡ್ತಾ ಇದ್ದೀನಿ, ಇರೋ ದುಡ್ಡೆಲ್ಲ ಖರ್ಚಾಗ್ತಿದ್ಯಪ್ಪ ಅಂತಂದರೆ ಈಗ ಎಲ್ಲ ಅದು ಕಂಪ್ಲೀಟ್ ಆಗಿ ನಿಮಗದೊಂದು ಪ್ಯಾಸಿವ್ ಇನ್ಕಮ್ ಸೋರ್ಸ್ ಆಗುವಂಥ ಸಾಧ್ಯತೆ ಇರುತ್ತೆ. ತುಂಬ ಚೆನ್ನಾಗಿದೆ, ಅದೃಷ್ಟ ಚೆನ್ನಾಗಿದೆ. ಇದೆಲ್ಲವೂ ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕದಲ್ಲಿರುವ ಗುರುವಿನ ಪರಿಸ್ಥಿತಿ ದಶಾಭುಕ್ತಿಯ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಸೂಕ್ತವಾಗಿ ಪರಿಹಾರಗಳು ಮಾಡಿಕೊಂಡು ಜನ್ಮ ಜಾತಕದ ಏನಾದ್ರು ಪರಿಹಾರ ಬೇಕು ಅಂದರೆ ಮಾಡ್ಕೊಂಡು ನಂತರ ಒಂದು ರಿಸಲ್ಟ್ಸ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಆಯಿತಾ? ನಿಮಗೆ ಜನ್ಮ ಜಾತಕ ಪರಿಶೀಲನೆ ಮಾಡಿಸುವ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ ಅಥವಾ ವಾಟ್ಸಪ್ ಮೂಲಕ ನನ್ನನ್ನು ಕಾಂಟ್ಯಾಕ್ಟ್ ಮಾಡಬಹುದು. Thank.